ಅಲ್ಲ ಕಣ್ರೆ, ಅದೇನ್ ಕೇಡ್ಗಾಲ ಬಂದಿದೆ ಅಂತ ಆ ಹೆಂಗ್ಸಿಗೆ ನೋಡು. ಅವಳು ಮಾಡಿದ ದುರ್ಬುದ್ಧಿಗೆ ಇಡೀ ಕುಟುಂಬನೇ ಏನ್ ಅವಸ್ಥೆಗೆ ಬಂದಿದೆ ಅಲ್ಲಿ. ಅಲ್ಲ, ಮಕ್ಳನ್ನಾದ್ರೂ ಸಾಕಿದಾಳೆ, ಹಂಗ ಸಾಕೋದು? ಅವ್ನ್ ನೋಡು, ಅವನ ಮಗ ಪ್ರಜ್ವಲ್, ಏನ್ ಕರ್ಮನೋ ಏನೋ, ಇರೋ ಬರೋ ಹೆಂಗಸ್ರು ಹಿಂದೆ ಎಲ್ಲ ಹೋಗ್ತಾನಂತಲ್ಲಮ್ಮ. ಎಷ್ಟ್ ಜನ ಹೆಂಗಸ್ರು, ಥೂ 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 ಥೂ. ಅವ್ರ ಅಮ್ಮನೂ ಒಂದ್ ಹೆಂಗ್ಸು, ಅದನ್ನ ನೋಡ್ಬಿಟ್ಟು ಏನಾದ್ರೂ ಬುದ್ಧಿ ಹೇಳಿ ತಿದ್ಬಾರ್ದಾಗಿತ್ತ? ಇಲ್ಲಿ ತನಕ ಹೋಗೋ ಗಂಟ ಯಾಕಮ್ಮ ಬಿಟ್ಲು ಅವಳು? ಓಲಿ ಇನ್ನೊಬ್ಬ ಮಗ, ಅವನಿಗೆ ಮದುವೆ ಬೇರೆ ಮಾಡೋರಂತೆ. ಅಷ್ಟ್ ಚೆನ್ನಾಗಿರೋ ಹುಡುಗಿ ಐತೆ ಸೊಸೆ, ಅಷ್ಟ್ ಚೆನ್ನಾಗಿರೋ ಹೆಂಡ್ತಿನ್ ಬಿಟ್ಬಿಟ್ಟು ಬರೀ ಗಂಡಸ್ರಿಂದಾನೇ ಹೋಗ್ತಾನಂತಲ್ಲ, ಅವನಿಗೇನ್ ಹುಚ್ಚೋ, ಅದೇನ್ ಕರ್ಮನೋ. ಮನೆ ಯಜಮಾನ ಸರಿ ಇಲ್ಲ ಅಂದ್ರೆ ನೋಡು ಹಿಂಗೆ ಆಗೋದು. ಆಯಪ್ಪ ನೋಡಿದ್ರೆ ಯಾವಾಗ್ಲೂ ಕೈಯಲ್ಲಿ ನಿಂಬೆಹಣ್ಣು ಇಟ್ಕೊಂಡೇ ಅಮುಕ್ಕೊಂಡಿರ್ತಾರೆ. ಅದೇನೋ ಅದೇನ್ ಕರ್ಮನೋ, ಯಾಕೋ ಇದೆಲ್ಲ ನೋಡ್ತಿದ್ರೆ ಏನಾಗ್ತಿದ್ಯೋ ಪ್ರಪಂಚದಲ್ಲಿ ಅಂತ ಅನ್ಸುತ್ತೆ. ಆದ್ರೂ ಒಂದ್ ಮಾತು ಹೇಳ್ತೀನಮ್ಮ ಎಲ್ಲರಿಗೂ, ಕಲಿಯುಗ ಅಂತಾರೆ, ಅದೇನ್ ಪ್ರಭಾವೋ ಅದೇನ್ ಕರ್ಮನೋ ಏನೋ. ನಾವು ಅಷ್ಟೇ ಬರೀ ಹಿಂಗ್ ಹರಟೆ ಹೊಡ್ಕೊಂಡು ಇಲ್ಲಿ ಕೂತಿದ್ದು, ಬರೀ ಟಿವಿ ವಿಷಯ ಆ ವಿಷಯ ಈ ವಿಷಯ ನೋಡೋವಾಗ ನಮ್ಮ ಮನೆಗಳಲ್ಲಿ ನಮ್ಮ ಕುಟುಂಬದಲ್ಲಿ ಏನಾಗಿದ್ಯೋ ಏನೋ. ನಮ್ ನಮ್ ಮನೆಗೆ ಹೋಗ್ಬಿಟ್ಟು ನಮ್ ಗಂಡಸರು ಮಕ್ಕಳು ಎಲ್ಲ ಏನ್ ಮಾಡ್ತಾವ್ರೆ ಅಂತ ಚೆಕ್ ಮಾಡ್ಬೇಕಮ್ಮ. ನೋಡಕ್ಕೆ ಎಲ್ಲಾರೂನು ಚಂದಾಗೆ ಇರ್ತಾರೆ, ಒಳಗೊಳಗೆ ಏನ್ ಮಸ್ಲತ್ತಿರುತ್ತೋ ಏನೋ. ನಮ್ ನಮ್ ಕುಟುಂಬ ನಾವು ಸರಿ ಮಾಡ್ಕೊಂಡಿಲ್ಲ ಅಂದ್ರೆ ನಾಳೆ ದಿನ ಎಲ್ಲಾರ್ ಕತೆನೂ ಬೀದಿಗೆ ಬರೋದು. ಅಯ್ಯೋ ನಡೀರಿ.